ಭಾರತದ ಪ್ರಮುಖ ಸ್ಲೀಪ್ ಸೊಲ್ಯೂಷನ್ಸ್ ಬ್ರ್ಯಾಂಡ್ ಆಗಿರುವ ಪೆಪ್ಸ್ ಇಂಡಸ್ಟ್ರೀಸ್ ಬೆಂಗಳೂರಿನ ಯಲಹಂಕದಲ್ಲಿ ನೂತನ ವಿಶೇಷ ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ತನ್ನ ಚಿಲ್ಲರೆ ವ್ಯಾಪಾರವನ್ನು ವಿಸ್ತರಿಸಿದೆ. ಪೆಪ್ಸ್ನ ವಿಶ್ವದರ್ಜೆಯ ಹಾಸಿಗೆಗಳು ಮತ್ತು ನಿದ್ರಾ ಉತ್ಪನ್ನಗಳ ಮೂಲಕ ಈ ಮಳಿಗೆ ಗ್ರಾಹಕರ ಅಗತ್ಯಗಳನ್ನು ಪೂರೈಸಲಿದೆ. ಪೆಪ್ಸ್ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಜಿ. ಶಂಕರ್ ರಾಮ್ ಅವರು ಈ ವಿಶೇಷ ಮಳಿಗೆಯನ್ನು ಉದ್ಘಾಟಿಸಿದರು. ನಾವೀನ್ಯತೆ, ಸುಸ್ಥಿರತೆ ಮತ್ತು ಮೌಲ್ಯಕ್ಕೆ ತಕ್ಕ ಸೇವೆ ಒದಗಿಸುವ ಪೆಪ್ಸ್ನ ಹೊಸ ಶ್ರೇಣಿಯು ನಾಲ್ಕು ಸುಧಾರಿತ ಉತ್ಪನ್ನ ಸರಣಿಗಳಾದ ಪೆಪ್ಸ್ ಕಂಫರ್ಟ್, ಪೆಪ್ಸ್ ಸುಪ್ರೀಂ, ಪೆಪ್ಸ್ ರೆಸ್ಟೋನಿಕ್ ಮೆಮೊರಿ ಫೋಮ್ ಮತ್ತು ಪೆಪ್ಸ್ ಸುಪೀರಿಯರ್ ಸ್ಪ್ರಿಂಗ್ ಶ್ರೇಣಿಗಳು ಕೂಡ ಈ ಮಳಿಗೆಯಲ್ಲಿ ಲಭ್ಯವಾಗಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪೆಪ್ಸ್ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಜಿ. ಶಂಕರ್ ರಾಮ್, ಉತ್ತಮ ನಿದ್ರೆ ಸಮತೋಲಿತ, ಆರೋಗ್ಯಕರ ಜೀವನದ ಅಡಿಪಾಯ ಎಂದು ಪೆಪ್ಸ್ನಲ್ಲಿ ನಂಬುತ್ತದೆ. ಯಲಹಂಕದಲ್ಲಿ ನಮ್ಮ ಹೊಸ ವಿಶೇಷ ಮಳಿಗೆಯೊಂದಿಗೆ ಉತ್ತರ ಬೆಂಗಳೂರಿನ ಗ್ರಾಹಕರಿಗೆ ವೈಯಕ್ತಿಕಗೊಳಿಸಿದ ಮತ್ತು ತಲ್ಲೀನಗೊಳಿಸುವ ನಿದ್ರೆಯ ಅನುಭವವನ್ನು ಇನ್ನಷ್ಟು ಸಮೀಪವಾಗಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ. ಕರ್ನಾಟಕವು ಯಾವಾಗಲೂ ನಮಗೆ ಪ್ರಮುಖ ಬೆಳವಣಿಗೆಯ ಮಾರುಕಟ್ಟೆಯಾಗಿದೆ ಎಂದು ಹೇಳಿದರು. 1,500 ಅಡಿಗಳಷ್ಟು ವಿಶಾಲವಾದ ಈ ವಿಶೇಷ ಮಳಿಗೆಯು ನಿದ್ರೆಯ ಅನುಭವ ಸ್ಟುಡಿಯೋ ಆಗಿ ಕಾರ್ಯನಿರ್ವಹಿಸುತ್ತದೆ. ಇದು ಗ್ರಾಹಕರಿಗೆ ಸ್ಪ್ರಿಂಗ್ ಫೋಮ್ ಮತ್ತು ಕಾಯಿರ್ ಹಾಸಿಗೆಗಳಿಂದ ಹಿಡಿದು ಪ್ರೀಮಿಯಂ ದಿಂಬುಗಳು, ಹೊದಿಕೆಗಳು ಮತ್ತು ಇತರ ನಿದ್ರೆಯ ಪರಿಕರಗಳವರೆಗೆ ಪೆಪ್ಸ್ನ ಸಂಪೂರ್ಣ ಶ್ರೇಣಿಯನ್ನು ಅನ್ವೇಷಿಸಲು ಅನುವು ಮಾಡಿಕೊಡುತ್ತದೆ. ಭಾರತದಾದ್ಯಂತ 4,000ಕ್ಕೂ ಹೆಚ್ಚು ಬಹು ಬ್ರ್ಯಾಂಡ್ ಔಟ್ಲೆಟ್ಗಳು ಮತ್ತು 82 ವಿಶೇಷ ಮಳಿಗೆಗಳೊಂದಿಗೆ ಪೆಪ್ಸ್ ಸ್ಥಿರವಾದ ನಾವೀನ್ಯತೆ ಮತ್ತು ಗ್ರಾಹಕ ಕೇಂದ್ರಿತ ವಿನ್ಯಾಸದೊಂದಿಗೆ ನಿದ್ರಾ ಪರಿಹಾರ ಉತ್ಪನ್ನಗಳ ಮಾರುಕಟ್ಟೆಯಲ್ಲಿ ತನ್ನ ನಾಯಕತ್ವವನ್ನು ಮುಂದುವರೆಸಿದೆ. 2026ರ ವೇಳೆಗೆ ಪ್ರಮುಖ ನಗರ ಮತ್ತು ಉದಯೋನ್ಮುಖ ಮಾರುಕಟ್ಟೆಗಳಲ್ಲಿ ತನ್ನ ವಿಶೇಷ ಮಳಿಗೆ ಜಾಲವನ್ನು ಮತ್ತಷ್ಟು ವಿಸ್ತರಿಸಲು ಬ್ರ್ಯಾಂಡ್ ಯೋಜಿಸಿದೆ.
ನಮಸ್ಕಾರ. My name is G. Shankar Ram, Managing Director of Peps Industries. Very exciting to be here, opening of our 29th showroom in Bangalore City. This is in Yelahanka, a very big residential area. We've been present here for the last about 6, 7 years. We thought we'll get into a bigger store and showcase our products a little bit better.
And we are mainly, our focus is on spring mattresses, and spring mattresses is something very luxurious for most of the people. It is biodegradable and matters to be thought of. Okay, 70% of the world population sleep on spring mattresses, and we have mattresses of different kind out here, from 15,999 to about 2 lakhs rupees. We have mattresses out here, and kindly come. We have a good offer for you this coming Diwali season, and we also got some good freebies for everyone out here. So come to our store and enjoy and see the mattress and get yourself a mattress at the finance also. We have two different types of finance available, the Bajaj Finance and the HDFC Finance. Don't miss it. Come to the store and enjoy a great sleep. And God has produced you for what? To eat well, to live well, and to sleep great. And Peps works to delight a customer off. Kindly come. We are very keen to be a part of your sleep. Thank you.
ನಮಸ್ಕಾರ. ನಾನು ರೋಹಿತ್, ಇದು ನಮ್ಮ ಮಿಸಸ್ ಪ್ರಿನ್ಸಿ. ನಾವು ಯಲಹಂಕದಲ್ಲಿ ಹೋದ 6 ವರ್ಷದಿಂದ ಒಂದು ಪೆಪ್ಸ್ದು ಶೋರೂಮ್ ನಡೆಸ್ತಾ ಇದ್ವಿ. ಅದೊಂದು 600 ಸ್ಕ್ವೇರ್ ಫೀಟಲ್ಲಿ ನಡೆಸ್ತಾ ಇದ್ವಿ. ವೆರಿ ಸಕ್ಸಸ್ಫುಲ್. ಯಲಹಂಕದಲ್ಲಿ ಪೆಪ್ಸಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಯೂಮರ್ ಬೇಸ್ ಇದೆ. ನಾವು ಅವರಿಗೆ ಒಂದು ಬೆಟರ್ ಎಕ್ಸ್ಪೀರಿಯನ್ಸ್ ಇರಲಿ ಅಂತ ನಮ್ಮ MD ಅವರ ನೇತೃತ್ವದಲ್ಲಿ ಒಂದು showroom, 1500 square feet showroom open ಮಾಡಿದ್ವಿ. ಇದು ಇಲ್ಲಿ ನಾವು almost 15 different types of Peps mattresses display ಮಾಡಿದ್ದೀವಿ. ಇಲ್ಲಿ ಯಲಹಂಕ ಕನ್ಸ್ಯೂಮರ್ಸ್ಗೆ ಬಂದು ಮ್ಯಾಟ್ರಸ್ ತಗೊಳ್ಲಿಕ್ಕೆ ಮುಂಚೆ ಇಲ್ಲಿ ಅನುಭವ ತಗೊಂಡು, ಮ್ಯಾಟ್ರಸ್ಸಿನ ಅನುಭವ ತಗೊಂಡು ತಗೊಬೇಕು ಅನ್ನೋ ಇಚ್ಛೆಯಲ್ಲಿ ಮಾಡಿದ್ದು ಇದು. ಸೊ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಎಲ್ಲರೂ ಬನ್ನಿ. ಈ ವರ್ಷ ದಿವಾಲಿಗೆ ನಾವು 25% discount, flat discount ಕೊಡ್ತಾ ಇದ್ದೀವಿ ಎಲ್ಲ ಮ್ಯಾಟ್ರಸ್ ಮೇಲೆ, ಆಕ್ಸೆಸರೀಸ್ ಮೇಲೆ. ನಮ್ಮ ಹತ್ರ ಇಲ್ಲಿ ಮ್ಯಾಟ್ರಸ್ಸು, ಆಕ್ಸೆಸರೀಸು, ಬೆಡ್ಶೀಟ್ಸ್, ಕ್ವಿಲ್ಟ್ಸ್, ಪಿಲ್ಲೋಸ್, ಪಿಲ್ಲೋ ಕವರ್ಸ್ ಎಲ್ಲ ಇಟ್ಟಿದ್ದೀವಿ. ಎಲ್ಲರೂ ಬಂದು ಈ ಆಪರ್ಚುನಿಟಿ ತಗೊಂಡು ಬಂದು ನೋಡಿ ತಗೊಳ್ಳಿ. ನಮ್ಮ ಹತ್ರ 0% EMI scheme ಇದೆ ಬಜಾಜಿಂದ. ಅದರಲ್ಲೂ 25% ಆಫರ್ ಇದೆ. ಎಲ್ಲರೂ ಬಂದು ಅನುಭವ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ. Thank you.